ಕುಷ್ಟಗಿ ಪಟ್ಟಣದ ಐದನೇ ವಾರ್ಡಿನ ಇಂದಿರಾ ಕಾಲೋನಿಯ ನಿವಾಸಿ ಮೋಚಿಗಾರ ಸಮುದಾಯದ ಷಣ್ಮುಖಪ್ಪ ತಂದಿ ಈರಣ್ಣ ಮಂಗಳೂರು ಬುಧವಾರ ಬೆಳಗ್ಗೆ ನಿಧನರಾದರು. ಮೃತರಿಗೆ ಐವತ್ತೊಂಬತ್ತು ವಯಸ್ಸಾಗಿತ್ತು. ಮಲ್ಲಿಕಾರ್ಜುನ್ ಮಂಗಳೂರು ಕಟ್ಟಿಗೆ ಅಡ್ಡೆ ಮಾಲೀಕ ಅವರ ಸಹೋದರರಾದ ಮೃತರು ತಾಯಿ, ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಮಗ ವೀರೇಶ್ ಸೇರಿದಂತೆ ಅಪಾರ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆ ಇಂದು ಸಾಯಂಕಾಲ ನಾಲ್ಕು ಗಂಟೆಗೆ ಮೋಚ್ಗಾರ್ ಸಮಾಜದ ರುದ್ರಭೂಮಿಯಲ್ಲಿ ಜರುಗುವುದು ಎಂದು ಕುಟುಂಬದ ಮೂಲಗಳು ತಿಳಿಸಿವೆ.